ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನಿವತ್ತು ಕುವೆಂಪು ಅವ್ರದ್ದು ಹುಟ್ಟಿದ ಮನೆ ಅಲ್ಲಿ ಕುಪ್ಪಳ್ಳಿಗೆ ಬಂದಿದ್ದೀನಿ. ತುಂಬ ಅಂದರೆ ತುಂಬ ರಶ್ ಇದೆ, ತೋರಿಸ್ತೀನಿ ನೋಡಿ. ನಾವು ಯಾರೂ ಇರಲ್ಲ ಅಂತ ಬಂದ್ವು. ಇವ್ರು ನಮ್ಮ ಅಣ್ಣನ ಫ್ರೆಂಡು, ಇವರೇ ಅವ್ರ ಕಾರಲ್ಲಿ ಕರ್ಕೊಂಡು ಬಂದರು ನಮ್ಮನ್ನು. ನಾವು ಟ್ರೈನಲ್ಲಿ ಬಂದಿದ್ದಲ್ವ, ನಮ್ಮ ಹತ್ರ ವೆಹಿಕಲ್ ಏನೂ ಇರಲಿಲ್ಲ. ನಮ್ಮ ಅಣ್ಣನಿಗೆ ತುಂಬ ತೀರ್ಥಹಳ್ಳಿಲಿ ಫ್ರೆಂಡ್ಸ್ ಇದ್ದಾರೆ. ಪಾಪ ಅವರೇ ಕಾರಲ್ಲಿ ಕರ್ಕೊಂಡು ಬಂದು ಅವರೇ ಕರ್ಕೊಂಡು ಬಂದು ತೋರಿಸ್ತಾ ಇದ್ದಾರೆ. ನಮ್ಮ ವಾಗ್ಮಿ, ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ಅವರು ವೀಡಿಯೋ ಮಾಡಲಿ ಬಾ ಅಂತ ವಾಗ್ಮಿನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಇಲ್ಲೆಲ್ಲ ಬರ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಅಷ್ಟು ಖುಷಿ ಆಗ್ತಿದೆ ನನಗೆ. ಕವಿಶೈಲಕ್ಕೆ ಕಾಲುದಾರಿ, ಕುಪ್ಪಳ್ಳಿ. ನೋಡಿ ಇದು ಎಷ್ಟು ಜನ ಇದ್ದಾರೆ ನೋಡಿ. ಶನಿವಾರ ಭಾನುವಾರ ಸ್ವಲ್ಪ ರಶ್ ಇರುತ್ತಂತೆ. ಇವತ್ತು ಭಾನುವಾರ ಆಗಿರೋದ್ರಿಂದ ನೋಡಿ ತುಂಬ ರಶ್ ಇತ್ತು. ನಮಗೆ ಇಷ್ಟು ಜನ ಇದ್ದಾರೆ, ಅದು ತುಂಬ ಒಳಗಡೆ ಇದೆ, ಆದರೂ ಇಷ್ಟು ಜನ ಇದ್ದಾರೆ ನೋಡಿ, ನಂಗೆ ತುಂಬ ಖುಷಿ ಆಯಿತು. ಇಲ್ಲಿದೆ ನೋಡಿ ಜನನ. ಹಲಸಿನಕಾಯಿ ನೋಡಿ, ಅದಕ್ಕೆ ಹಲಸಿನಕಾಯಿ ನೋಡ್ರಿ. ಅಯ್ಯಪ್ಪ ನೋಡಿ, ಶ್ರೀ ಕುವೆಂಪು ಜನನ ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ನಾಲ್ಕು, ಮರಣ ಹನ್ನೊಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಬಾ ನೋಡಿ, ಇವರು ಕುವೆಂಪು ಅಂತ. ಒಳಗಡೆ ವಿಡಿಯೋ ಫೋಟೋ ಏನೂ ಇಲ್ಲ, ನಾನು ನೋಡ್ಕೊಂಡು ಬಂದು ನಿಮ್ಗೆ ಹೇಳ್ತೀನಿ ನೋಡಿ. Thank you. ನೋಡಿ ಕೆ ವಿ ಪುಟ್ಟಪ್ಪ ಮನೆ ಹತ್ರ ನಮ್ಮ ಪುಟ್ಟಮ್ಮ, ಕೆ ವಿ ಪುಟ್ಟಪ್ಪ ಕುಪ್ಪಳ್ಳಿ ವೆಂಕಟಪ್ಪ ಅವ್ರ ಮನೆ ಹತ್ರ ನನ್ನ ಪುಟ್ಟಮ್ಮ ನಿಂತಿರೋದು ನೋಡಿ. ಪುಟ್ಟಮ್ಮ, ಪುಟ್ಟಮ್ಮ ಇಲ್ಲಿ ನೋಡು.
ನೋಡಿ, ಇದು ನನ್ನ ವಿಡಿಯೋ, ನಾವು ವಾಗ್ಮಿ ಮಾಡ್ತಾ ಇರೋದು. ಎಷ್ಟು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾಳೆ ಗೊತ್ತಾ ಅವಳು. ಬೇಬಿ ನಿಂತ್ಕೊ, ನಾನು ತೆಗಿತೀನಿ ಅಂತಾಳೆ. ಇಲ್ಲೇ ಸಮಾಧಿ ಮಾಡಿರೋದು. ಪುಟ್ಟಪ್ಪ ಅವ್ರದ್ದು ಸಮಾಧಿ ಅಂತಿಲ್ಲಿ. ಅಲ್ಲಿ ಅವ್ರ ಮನೆ, ಅದು ತಂದೆ ಮನೆ ಅಂತೆ. ಅವ್ರು ಹುಟ್ಟಿರೋದು ಅಜ್ಜಿ ಮನೆ. ಅಜ್ಜಿ ಮನೆ ಇಲ್ಲಿಂದ ಏಳು ಕಿಲೋಮೀಟ್ರ್ ಅಂತೆ. ಅಲ್ಲಿಗೆ ಹೋಗೋಕ್ಕಾಗಲ್ಲ. ಮತ್ತು ಇದು ಸಮಾಧಿದು ವೀಡಿಯೋ ಮಾಡೋಣ ಅಂತ ಬಂದೆ. ಇವಳಿಗೆ ನಾನು ಜೋರಾಗಿ ಏನಾದರೂ ಮಾತಾಡಿದ್ರೆ ಯಾಕೆ, ಏನು, ಅವರೆಲ್ಲಿ, ಚಿಕ್ಕ ಪುಟ್ಟ ಮಗು ಅಲ್ವಾ, ನೂರೆಂಟು ಪ್ರಶ್ನೆ ಅದ್ರ ತಲೇಲಿ ಹೋಗುತ್ತೆ. ಅದಕ್ಕೆ ನಾನು ಅದ್ರ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ. ಪುಟ್ಟಪ್ಪರು ದೇವ್ರ ಹತ್ರ ಹೋಗಿದ್ದಾರೆ ಅಂತ ಅಂದೆ. ಏನು ಮಾತಾಡೋದಕ್ಕೆ ಅಂತ ಅಂದ್ಲು. ನಾನಂದೆ ಮಾಮಿ ಹತ್ರ ತುಂಬ ಮಾತಾಡೋದಿರುತ್ತೆ, ಅದಕ್ಕೆ ಹೋಗಿದ್ದಾರೆ ಅಂದೆ. ಯಾವಾಗ ಬರ್ತಾರೆ ಅಂದ್ಲು.
ರಾತ್ರಿ ರಾತ್ರಿ ಎಲ್ಲಿ ಮಲ್ಕೊಳ್ಳೋದು?
ರಾತ್ರಿ ಎಲ್ಲಿ ಮಲ್ಕೊಳ್ತಾರೆ ಅಂದರೆ ಮಾಮಿ ಜೊತೆಲೇ ಮಲ್ಕೊಳ್ತಾರಲ್ಲಿ. ಏನೇನೋ ಪ್ರಶ್ನೆ ಕೇಳ್ತಾ ಇದ್ದಾಳೆ. ಕವಿ ಸಮಾಧಿ ಇದು, ಕೆ ವಿ ಪುಟ್ಟಪ್ಪ ಅವ್ರದ್ದು ಸಮಾಧಿ. ಎಷ್ಟು ಚೆನ್ನಾಗಿದೆ ನೋಡಿ.
ಹೌದಾ?
ನೋಡಿ, ವಾತಾವರಣ ಚೆನ್ನಾಗಿದೆ ಅಂತೇಳಿ ಹೇಗೆ ಕೂತಿದ್ದಾರೆ ನೋಡಿ. ಅಲ್ಲೇ ನಿಂತ್ಕೋ ಕಂದ, ಬರಬೇಡ, ಅಲ್ಲೇ ನಿಂತ್ಕೋ. ನಾನು ಎಲ್ಲೂ ಹೋಗಲ್ಲ, ನಿಂತ್ಕೋ, ಅಲ್ಲೇ ನಿಂತ್ಕೋ.
ಸಮಾಧಿ, ಕುವೆಂಪು ಅವರ ಸಮಾಧಿ ಹತ್ರ ತುಂಬ ಚೆನ್ನಾಗಿದೆ. ಮೋಡ ಹೇಗೆ ಹೋಗ್ತಾ ಇದೆ ನೋಡಿ, ನೋಡೋಕ್ಕೆ ಎರಡು ಕಣ್ಣು ಸಾಲದು ನೋಡಿ.
ಬೇಬಿ ಹೆಂಗ್ ಹೋಗ್ತಿದೆ ನೋಡು,
ಮೋಡ ಹೆಂಗೆ ಹೋಗ್ತಾ ಇದೆಯಲ್ವ ಕಂದ, ಟ್ರೈನ್ ಥರ ಹೋಗ್ತಾ ಇದೆಯಂತೆ.
ಟ್ರೈನ್ ತರ. ಬೇಬಿ ಮಳೆ ಬರ್ಬೇಕು, ಯಾಕಂದ್ರೆ ರೈನ್ಬೋ ಬರುತ್ತೆ. ಮಳೆ ಬರ್ದೆ
ಹ್ಞೂ, ಮಳೆ ಬಂದರೆ ರೈನ್ಬೋ ಬರುತ್ತೆ.
ಕೂತ್ಕೊಳ್ಳೋಣ ಬಾ ಇಲ್ಲಿ.
ಹ್ಞೂ,
ಯಾರೋ ಯಾರು ಹೊಸಗಾರ ಬಂದಿದ್ದೀರಲ್ಲ ನೋಡಿ, ಇಲ್ಲಿ ಇಲ್ಲಿ ಬನ್ನಿ, ಈ ಕಡೆ
ನಾನು.
ಅಲ್ಲಿ ಸನ್ಸೆಟ್ ಆಗುತ್ತಂತೆ.
ಬಿಟ್ಬಿಡಿ, ಬೈಕ್ ಬೆಟ್ಟ ಮಾತ್ರ ನೋಡಿ. ಅಲ್ಲಿ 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 ಮಧ್ಯದಲ್ಲಿ ಒಂದು ಮನೆ ಕಾಣ್ತಲ್ಲ ಹೌಸು, ಅಲ್ಲೇ ಕೆಳಗಡೆಗೆ ಕುವೆಂಪುನವ್ರು ಬೋರ್ಡ್ ಹಾಕಿದ್ದೇವೆ ಹಿರೇಕೊಡಿಗೆ ಅಂತ.
ಹ್ಞೂ, ಹೌದು ಹೌದು. ಹಾಂ ಹಾಂ ಹಾಂ,
ಕುವೆಂಪುನವರು ಹಿರೇಕೊಡಿಗೆಯಲ್ಲಿ ಹುಟ್ಟಿದ್ದು, ಅಜ್ಜಿ ಮನೇಲಿ, ತಾಯಿ ಮನೇಲಿ ಹುಟ್ಟಿದ್ದು.
ಅಜ್ಜಿ ಮನೆ
ಮಾವನ ಮಗಳನ್ನೇ ಮದುವೆ ಆಗಿದ್ದು. ಕುವೆಂಪುನವರೇ ಹೇಮಾವತಿ ಅಂತ ಹೆಸರಿಟ್ಟಿದ್ದು. ಲಾಸ್ಟಿಗೆ ಮದುವೆ ಆಗಿದ್ದು ಕುವೆಂಪುನವರೇ. ಅದು ಅಲ್ಲಿ ಇದೇ ಥರನೇ ಸಮಾಧಿ ಅಂದರೆ ಈ ಥರ ದೊಡ್ಡ ಸಮಾಧಿ ಅಲ್ಲ, ಎಕ್ಸಿಬಿಷನ್ಗೆ ಅಂತ ಮಾಡಿದ್ರಂತೆ ಸಿಂಪಲ್ ಸಮಾಧಿ. ಇದೇ ಥರ ಲಾನು, ಕಲ್ಲು, ಗೆಸ್ಟ್ ಹೌಸು, ಲೈಬ್ರರಿ. ಕುವೆಂಪುನವ್ರಿಗೆ ಗೋಪುರ ಕಟ್ಟಿ ಗಂಗೆದ ಕೂರಿಸಿದ್ದಾರೆ ಹಿರೇಕೊಡಿಗೆಯಲ್ಲಿ, ಅಜ್ಜಿ ಮನೆ, ತಾಯಿ ಮನೆ ಅಂತ.
ಹಾಂ,
ಇದು ತಂದೆ ಮನೆ, ನೀವು ನೋಡ್ಕೊಂಬಂದಿದ್ದು.
ನೋಡಿ,
ಓ ಇಲ್ಲಿಂದ ಇಲ್ಲಿಗೆ.
ಹಾಂ ಹೌದು ಮೇಡಮ್, ತಾಯಿ ಇದೆಲ್ಲ ನಾವು ಇಲ್ಲ ಗೈಡೇ ಇರೋದು ಸರ್.
Thank you sir.
ಅದು ನಾವು ಕುವೆಂಪು ಪ್ರತಿಷ್ಠಾನದಿಂದ ವರ್ಕ್ ಮಾಡ್ತಾ ಇರೋದು.
ಅದು ಕುವೆಂಪು ಹುಟ್ಟಿರೋದು ಅಜ್ಜಿ ಮನೆ.
ಇಲ್ಲಿ ಒಂದು ಫಸ್ಟ್ ಶಿಫ್ಟ್ ಆದರೂ ಬೆಳಗ್ಗೆ ಒಂಬತ್ತುವರೆಯಿಂದ ಆರು ಗಂಟೆವರೆಗೆ ಇರ್ತಾರೆ.
ಇವಾಗ ನಾನು ತೋರಿಸಿದ್ದು
ನಾನು ಆರರಿಂದ
ಆ ಅಣ್ಣನ ನೆನಪು ಅನ್ನೋ
ಅಪ್ಪನ ಮನೆ.
ಆರು ಮುಕ್ಕಾಲ್ವರೆಗೆ ಇರ್ತೀನಿ. ಆಮೇಲೆ ಹೇಮಂಗಲ ಗೆಸ್ಟ್ ಹೌಸ್.
ಪುಸ್ತಕದಲ್ಲಿ ಪತ್ರ ಬರೆದರು.
ಹಾಗಾಗಿ ನೋಡಿ, ಇವ್ರು ಯಾರೋ ಪಾಪ ಒಬ್ಬರು ತೋರಿಸ್
ನಮ್ಮೆಲ್ಲ ಯುವಕ ಯುವತಿಯರು ತಮ್ಮ ತತ್ವಾದರ್ಶಗಳಿಗೆ ತಿಲಾಂಜಲಿ ಇತ್ತು ಅಂತಿಮವಾಗಿ ಗೊಡ್ಡು ಕಂದಾಚಾರಗಳಿಗೂ ಸನಾತನ ಸಂಪ್ರದಾಯಗಳಿಗೂ ಶರಣಾಗುವುದು ವಿವಾಹ ಸಂದರ್ಭದಲ್ಲೇ ಎಂಬುದನ್ನು ಅಣ್ಣ ಚೆನ್ನಾಗಿ ತಿಳಿದಿದ್ದರು. ಆದ್ದರಿಂದಲೇ ಅವರು ಎಪ್ಪತ್ತರ ದಶಕದಲ್ಲಿ ಯುವ ಸಮುದಾಯಕ್ಕೆ ನೀವು ಲೋಕವನ್ನಾಗಲಿ ಸಮಾಜವನ್ನಾಗಲಿ ಪುರೋಹಿತಶಾಹಿಯನ್ನಾಗಲಿ ಬದಲಾಯಿಸಲು ಪ್ರಯತ್ನಿಸುವ ಅಗತ್ಯ ಖಂಡಿತ ಇಲ್ಲ. ನೀವು ಮತ್ತು ನಿಮ್ಮ ಮನಸ್ಸು ಪರಿವರ್ತನೆ ಆಗದೆ ಏನೂ ಬದಲಾಗುವುದಿಲ್ಲ. ನಿಮ್ಮಲ್ಲಿ ಪ್ರಾಮಾಣಿಕತೆ ಏನಾದರೂ ಇದ್ದರೆ ನಾನು ಹೇಳುವ ಒಂದು ಸಣ್ಣ ಸುಧಾರಣೆ ನಿಮ್ಮ ಜೀವನದಲ್ಲಿ ಮಾಡಿಕೊಳ್ಳಿ.
ಬಾಕಂದ.
ನಿಮ್ಮ ಮದುವೆಯನ್ನು ನೀವು
ಹ್ಞೂ ಹ್ಞೂ
ಅದು ಕುಂದಾದ್ರಿ ಬೆಟ್ಟ
ವರದಕ್ಷಿಣೆ ತಗೊ
ಅದಾ?
ಅಲ್ಲಿ ಕಾಣಿಸ್ತಾ ಇದೆ ನೋಡಿ.
ಹಾಂ ಹಾಂ, ನೋಡಿ, ಅದು ಕುಂದಾದ್ರಿ ಬೆಟ್ಟ ಅಂತೆ.
ಹಾಂ,
ಅಲ್ಲಿ ಸನ್ಸೆಟ್ ಆಗತ್ತಂತೆ.
ಸನ್ಸೆಟ್ ತುಂಬ ಚೆನ್ನಾಗಿ ಇಲ್ಲಿಂದನೇ ಕಾಣುತ್ತಂತೆ.
ಇಲ್ಲಿಂದನೇ ಚೆನ್ನಾಗಿ ಕಾಣಿಸುತ್ತಂತೆ ಸನ್ಸೆಟ್ ಆಗೋದು ಕುಂದಾದ್ರಿ ಬೆಟ್ಟ ಅದು.
ನಿಮ್ಮ ಜೀವನದಲ್ಲಿ ಒಮ್ಮೆಯಾದರೂ ನೀವು ನಂಬಿದ ಆದರ್ಶಗಳ ಮದುವೆ ಎನ್ನುವುದು ನಮ್ಮಲ್ಲಿ ಒಂದು ಸಮುದಾಯದ ಸಾಮಾಜಿಕ ಕ್ರಿಯೆಯಿಂದರಿಂದಲೇ ಯುವಕರು ತಮ್ಮ.
ಬಾಕಂದ.
ತುಂಬ ಚೆನ್ನಾಗಿದೆ. ಒಂದು ಸರಿ ನೀವು ತೀರ್ಥಹಳ್ಳಿಗೆ ಬಂದರೆ ಪುಟ್ಟಪ್ಪವ್ರ ಮನೆ ನೋಡಿ, ಅವ್ರದ್ದು ಸಮಾಧಿ ಹತ್ರ ಬನ್ನಿ. ಅಲ್ಲಿ ಸನ್ಸೆಟ್ ಆಗೋದು ಸ್ಥಳ ನೋಡಿ, ತುಂಬ ಚೆನ್ನಾಗಿದೆ. ಏನೋ ಪಕ್ಷಿ ಕೀಟಗಳು ನೋಡಿ, chew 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 ಅಂತಿದೆ. ನನಗೆ ಇವ್ರ ಪರಿಚಯ ಆದರು.
ಬನ್ನಿ ಮೇಡಮ್.
ನೋಡಿ, ಸ್ಲಿಪ್ಪರ್ ಹಾಕ್ಕೊಂಡು ಮೇಲೆ ಹತ್ತಬಾರ್ದು ಅಲ್ವಾ ನೋಡಿ. ಈ ವಿಡಿಯೋದಲ್ಲಿ ನೀವು ಕುವೆಂಪು ಅವ್ರ ಅಪ್ಪನ ಮನೆ ಮತ್ತು ಅವ್ರದ್ದು ಸಮಾಧಿ ಸ್ಥಳವನ್ನು ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.